ನಮಸ್ಕಾರ, ಎಲ್ಲರಿಗೂ ಸ್ವಾಗತ. Trading ಜರ್ನಿ ಶುರು ಮಾಡ್ತಿದ್ದೀರಾ? ಹಾಗಿದ್ರೆ ಇದು ನಿಮ್ಗಾಗಿಯೇ ಇರೋ ಒಂದು ಚರ್ಚೆ. ಹೌದು, ಷೇರು ಮಾರುಕಟ್ಟೆಯ ಟೈಮಿಂಗ್ಸ್ ಮತ್ತು ಬೇರೆ ಬೇರೆ ತರದ ಆರ್ಡರ್ಸ್, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಬನ್ನಿ, ಇದನ್ನ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಟ್ರೇಡ್ ಮಾಡೋಕೆ ರೆಡಿ ಅಂತ ಅನ್ಸ್ದಾಗ ಮೊದಲು ಮನಸ್ಸಿಗೆ ಬರೋದೇ ಎರಡು ಪ್ರಶ್ನೆಗಳು ಅಲ್ವಾ? ಒಂದು, ಯಾವಾಗ ಟ್ರೇಡ್ ಮಾಡಬೇಕು, ಮತ್ತೆ ಹೇಗೆ ಮಾಡಬೇಕು. ಅಂದ್ರೆ ಯಾವ ಟೈಮಲ್ಲಿ ಎಂಟ್ರಿ ಎಕ್ಸಿಟ್ ಆಗ್ಬೇಕು, ಮತ್ತೆ ಯಾವ ತರಹದ ಆರ್ಡರ್ ಹಾಕ್ಬೇಕು ಅಂತ. ಸರಿ, ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಏನು ಅಂತ ಈಗ ನೋಡೋಣ. ಸರಿ, ಹಾಗಿದ್ರೆ ನಮ್ಮ ಈ ಚರ್ಚೆಯ ಮೊದಲ ಭಾಗಕ್ಕೆ ಹೋಗೋಣ. ಇಲ್ಲಿ ನಾವು ಮೊದಲು ಮಾರ್ಕೆಟ್ ಟ್ರೇಡಿಂಗ್ಗೆ ಯಾವಾಗ ಓಪನ್ ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಒಂದು Trading ದಿನವನ್ನ ನಾವು ಮೂರು ಮುಖ್ಯ ಭಾಗಗಳಾಗಿ ನೋಡ್ಬೋದು. ಮೊದಲು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ಮುಕ್ಕಾಲ್ವರೆಗೆ, ಇದನ್ನ ಪ್ರೀ ಮಾರ್ಕೆಟ್ ಸೆಷನ್ ಅಂತ ಕರೀತಾರೆ. ಇದರ ಮುಖ್ಯ ಕೆಲಸ ಏನಪ್ಪಾ ಅಂದ್ರೆ ಆ ದಿನದ ಓಪನಿಂಗ್ ಪ್ರೈಸ್ ಏನಾಗಿರ್ಬೋದು ಅಂತ ಡಿಸೈಡ್ ಮಾಡೋದು. ಆಮೇಲೆ ಒಂಬತ್ತು ಮುಕ್ಕಾಲ್ರಿಂದ ಮಧ್ಯಾಹ್ನ ಮೂರು ಮೂವತ್ತರವರೆಗೆ ಇದೇ ನೋಡಿ ನಾರ್ಮಲ್ ಮಾರ್ಕೆಟ್. ನಾವು ನೀವು ಮಾಡೋ ಎಲ್ಲ ಖರೀದಿ ಮಾರಾಟ ಎಲ್ಲ ನಡೆಯೋದು ಇದೇ ಸಮಯದಲ್ಲಿ. ಕೊನೆಗೆ ಮೂರು ಮೂವತ್ತರಿಂದ ನಾಲ್ಕು ಗಂಟೆವರೆಗೆ ಪೋಸ್ಟ್ ಮಾರ್ಕೆಟ್ ಸೆಷನ್ ಇರುತ್ತೆ. ಓಕೆ, ಮಾರ್ಕೆಟ್ ಟೈಮಿಂಗ್ಸ್ ಗೊತ್ತಾಯ್ತು. ಈಗ ಆರ್ಡರ್ ಟೈಪ್ಸ್ ಬಗ್ಗೆ ನೋಡೋಣ. ಇವುಗಳನ್ನ ಒಬ್ಬ ಟ್ರೇಡರ್ನ ಟೂಲ್ ಕಿಟ್ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಮಾರುಕಟ್ಟೆ ಜೊತೆ ಮಾತಾಡೋಕೆ ನಾವು ಬಳಸೋ ಸಾಧನಗಳೇ ಇವು. ಪ್ರತಿಯೊಬ್ಬ ಟ್ರೇಡರ್ಗೂ ಇದರ ಬಗ್ಗೆ ಸರಿಯಾಗಿ ಗೊತ್ತಿರಲೇಬೇಕು. ಮೊದಲನೆಯದು ಮಾರ್ಕೆಟ್ ಆರ್ಡರ್. ಇದರ ಹೆಸರಲ್ಲೇ ಎಲ್ಲ ಇದೆ. ಅಂದ್ರೆ ಆರ್ಡರ್ ಹಾಕಿದ ತಕ್ಷಣ ಆ ಕ್ಷಣಕ್ಕೆ ಮಾರುಕಟ್ಟೆಯಲ್ಲಿ ಯಾವ ಬೆಲೆ ಇರುತ್ತೋ ಅದೇ ಬೆಲೆಗೆ ನಿಮ್ಮ ಆರ್ಡರ್ ಎಕ್ಸಿಕ್ಯೂಟ್ ಆಗ್ಬಿಡುತ್ತೆ. ನಂಗೆ ಈಗಲೇ ಬೇಕು ಅನ್ನೋ ಥರ. ಇದು ಒಂದು ಟ್ರೇಡ್ ಒಳಗೆ ಹೋಗೋಕೆ ಅಥವಾ ಅದ್ರಿಂದ ಹೊರಗೆ ಬರೋಕೆ ಇರುವ ಅತಿ ವೇಗದ ದಾರಿ. ಆದ್ರೆ ಇಲ್ಲೊಂದು ಸಣ್ಣ ಸಮಸ್ಯೆ ಇದೆ. ಮಾರ್ಕೆಟ್ ಆರ್ಡರ್ನ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಅದರ ಸ್ಪೀಡ್. ಆದ್ರೆ ಅದರ ಮೈನಸ್ ಪಾಯಿಂಟ್ ಏನ್ ಗೊತ್ತಾ? ಸ್ಲಿಪೇಜ್. ಅಂದ್ರೆ ನಾವು ಒಂದು ಶೇರ್ನ ನೂರು ರೂಪಾಯಿಗೆ ಕೊಳ್ಳಬೇಕು ಅನ್ಕೊಂಡು ಮಾರ್ಕೆಟ್ ಆರ್ಡರ್ ಹಾಕಿದ್ರೆ ಅದು ನೂರು ರೂಪಾಯಿ ಹತ್ತು ಪೈಸೆಗೆ ಅಥವಾ ಇಪ್ಪತ್ತು ಪೈಸೆಗೆ ಎಕ್ಸಿಕ್ಯೂಟ್ ಆಗಬಹುದು. ಈ ಸಣ್ಣ ವ್ಯತ್ಯಾಸವನ್ನೇ ಸ್ಲಿಪೇಜ್ ಅನ್ನೋದು. ಸೊ ವೇಗ ಸಿಗುತ್ತೆ, ಆದ್ರೆ ಪರ್ಫೆಕ್ಟ್ ಬೆಲೆ ಸಿಗಲ್ಲ. ಹಾಗಿದ್ರೆ ಮುಂದಿನ ಆರ್ಡರ್ ಲಿಮಿಟ್ ಆರ್ಡರ್. ಇದು ಮಾರ್ಕೆಟ್ ಆರ್ಡರ್ಗೆ ತದ್ವಿರುದ್ಧ. ಇದನ್ನ ನಿಖರತೆಗಾಗಿ ಬಳಸ್ತಾರೆ. ಅಂದ್ರೆ ನನಗೆ ಈ ಷೇರು ನೂರು ರೂಪಾಯಿಗೆ ಮಾತ್ರ ಬೇಕು, ಅದಕ್ಕಿಂತ ಒಂದು ಪೈಸೆನೂ ಜಾಸ್ತಿ ಕೊಡಲ್ಲ ಅಂತ ಮಾರುಕಟ್ಟೆಗೆ ಖಡಾಖಂಡಿತವಾಗಿ ಹೇಳಿದ ಹಾಗೆ. ಇಲ್ಲಿ ನಾವು ನಮಗೆ ಬೇಕಾದ ಬೆಲೆಯನ್ನೇ ಫಿಕ್ಸ್ ಮಾಡಬಹುದು. ಸೊ ಇದರ ದೊಡ್ಡ ಅನುಕೂಲ ಏನಂದ್ರೆ ಬೆಲೆಯ ಮೇಲೆ ನಮ್ಗೆ ಸಂಪೂರ್ಣ ಕಂಟ್ರೋಲ್ ಇರುತ್ತೆ. ಇಲ್ಲಿ ಸ್ಲಿಪ್ಪೇಜ್ ಅನ್ನೋ ಮಾತೇ ಇಲ್ಲ. ಆದರೆ ಇದರಲ್ಲೊಂದು ರಿಸ್ಕ್ ಕೂಡ ಇದೆ. ಒಂದು ವೇಳೆ ನೀವು ನಿಗದಿ ಮಾಡಿದ ಬೆಲೆಗೆ ಆ ಶೇರ್ ಬರ್ಲೇ ಇಲ್ಲ ಅಂದ್ರೆ ನಿಮ್ಮ ಆರ್ಡರ್ ಎಕ್ಸಿಕ್ಯೂಟ್ ಆಗೋದೇ ಇಲ್ಲ, ಟ್ರೇಡ್ ಮಿಸ್ ಆಗ್ಬಿಡುತ್ತೆ.
ಈಗ ಬಹುಶಃ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆರ್ಡರ್ ಬಗ್ಗೆ ಮಾತಾಡೋಣ. ಅದೇ ಸ್ಟಾಪ್ ಲಾಸ್ ಅಥವಾ ಎಸ್ಎಲ್. ಇದು ನಮ್ಮ ದುಡ್ಡನ್ನ ರಕ್ಷಣೆ ಮಾಡೋಕ್ಕಿರೋ ಒಂದು ಸೇಫ್ಟಿ ನೆಟ್ ಇದ್ದ ಹಾಗೆ. ಒಂದು ಟ್ರೇಡ್ ತಗೊಂಡ ಮೇಲೆ ಒಂದು ವೇಳೆ ಅದು ನಮಗೆ ವಿರುದ್ಧವಾಗಿ ಹೋದ್ರೆ ಎಷ್ಟು ನಷ್ಟ ಸಹಿಸಬಲ್ಲೆ ಅಂತ ಮೊದಲೇ ಡಿಸೈಡ್ ಮಾಡಿ ಇಡೋದು. ಇದರಿಂದ ದೊಡ್ಡ ಲಾಸ್ ಆಗೋದು ತಪ್ಪುತ್ತೆ. ಇದರಲ್ಲಿ ಒಂದು ಟ್ರಿಗರ್ ಪ್ರೈಸ್ ಮತ್ತೆ ಒಂದು ಲಿಮಿಟ್ ಪ್ರೈಸ್ ಅಂತ ಎರಡು ಬೆಲೆಗಳಿರ್ತವೆ. ಸ್ಟಾಪ್ ಲಾಸ್ನಲ್ಲೇ ಇನ್ನೊಂದು ವೆರೈಟಿ ಇದೆ, ಅದುವೇ ಸ್ಟಾಪ್ ಲಾಸ್ ಮಾರ್ಕೆಟ್ ಅಥವಾ ಎಸ್ಎಲ್ ಎಂ. ಇಲ್ಲೇನಾಗುತ್ತೆ ಅಂದ್ರೆ, ನಾವು ಸೆಟ್ ಮಾಡಿದ ಟ್ರಿಗರ್ ಪ್ರೈಸ್ ತಲುಪಿದ ತಕ್ಷಣ ನಮ್ಮ ಆರ್ಡರ್ ಮಾರ್ಕೆಟ್ ಆರ್ಡರ್ ಆಗಿ ಬದಲಾಗುತ್ತೆ. ಅಂದ್ರೆ ಆ ಕ್ಷಣದ ಬೆಲೆಗೆ ಎಕ್ಸಿಕ್ಯೂಟ್ ಆಗುತ್ತೆ. ಇಲ್ಲಿ ನಿಖರವಾದ ಬೆಲೆಗಿಂತ ನಷ್ಟದ ಟ್ರೇಡಿಂದ ಬೇಗ ಹೊರಗೆ ಬರೋದು ಮುಖ್ಯವಾಗುತ್ತೆ. ಹಾಗಿದ್ರೆ ಎಸ್ಎಲ್ಎಂನ ವಿಶೇಷತೆ ಏನು? ಇದು ಎಕ್ಸಿಟ್ ಗ್ಯಾರಂಟಿ ಕೊಡುತ್ತೆ. ಅಂದ್ರೆ ಸ್ಟಾಕ್ ಬೆಲೆ ಫಾಸ್ಟ್ ಆಗಿ ಕೆಳಗೆ ಬೀಳ್ತಿದ್ರೆ ಖಂಡಿತವಾಗ್ಲೂ ನಮ್ಮ ಪೊಸಿಷನ್ ಕ್ಲೋಸ್ ಆಗುತ್ತೆ. ಇದು ತುಂಬಾ ಉಪಯುಕ್ತ. ಆದ್ರೆ ಇದು ಮಾರ್ಕೆಟ್ ಆರ್ಡರ್ ಆಗಿ ಬದಲಾಗೋದ್ರಿಂದ ಇಲ್ಲೂ ಕೂಡ ಸ್ಲಿಪ್ಪೇಜ್ ಆಗುವ ಸಾಧ್ಯತೆ ಇದ್ದೇ ಇರುತ್ತೆ. ಆಯ್ತು, ಆರ್ಡರ್ಸ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಮುಂದಿನ ಮುಖ್ಯವಾದ ನಿರ್ಧಾರಕ್ಕೆ ಬರೋಣ. ಅದು ನಮ್ಮ Trading ಸ್ಟೈಲ್ ಯಾವುದು ಅಂತ. ಅಂದ್ರೆ ಇವತ್ತೇ ತಗೊಂಡು ಇವತ್ತೇ ಮಾರಾಟ ಮಾಡೋ IntradayTrading ಮಾಡೋದಾ, ಅಥವಾ ಇವತ್ತು ತಗೊಂಡು ಆಮೇಲೆ ಮಾರೋ DeliveryTrading ಮಾಡೋದಾ? ಈ ಎರಡರ ವ್ಯತ್ಯಾಸ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಮೊದಲನೆಯದು ಎಂಐಎಸ್, ಅಂದ್ರೆ ಮಾರ್ಜಿನ್ ಇಂಟ್ರಾಡೇ ಸ್ಕ್ವೇರ್ ಆಫ್. ಹೆಸರೇ ಹೇಳೋ ಹಾಗೆ ಇದು ಇಂಟ್ರಾಡೇ ಟ್ರೇಡರ್ಗಳಿಗೆ ಮಾತ್ರ, ಅಂದ್ರೆ ಒಂದೇ ದಿನದಲ್ಲಿ ಬೈ ಮಾಡಿ ಸೆಲ್ ಮಾಡೋರಿಗೆ. ಇದರಲ್ಲಿ ಬ್ರೋಕರ್ನಿಂದ ನಮಗೆ ಹೆಚ್ಚಿನ ಮಾರ್ಜಿನ್ ಅಥವಾ ಲೆವರೇಜ್ ಸಿಗುತ್ತೆ. ಎರಡನೇದು ಸಿಎನ್ಸಿ, ಅಂದ್ರೆ ಕ್ಯಾಶ್ ಅಂಡ್ ಕ್ಯಾರಿ. ಇದು ಡೆಲಿವರಿ ಟ್ರೇಡ್ಸ್ಗಳಿಗೆ. ಷೇರುಗಳನ್ನ ಒಂದಕ್ಕಿಂತ ಹೆಚ್ಚು ದಿನ ಇಟ್ಕೊಳ್ಳೋರು ಇದನ್ನ ಬಳಸ್ತಾರೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಇದು. ಇಲ್ಲಿ ಪೂರ್ತಿ ಹಣ ಕೊಟ್ಟು ಷೇರುಗಳನ್ನ ಕೊಳ್ಳಬೇಕಾಗುತ್ತೆ. ಸರಿ, ನಾವು ಇಷ್ಟೊತ್ತು ಮಾತಾಡಿದ ಎಲ್ಲಾ ಆರ್ಡರ್ ಟೈಪ್ಸ್ನ ಒಂದು ಸಣ್ಣ ರೀಕ್ಯಾಪ್ ಮಾಡೋಣ. ಎಲ್ಲವನ್ನು ಒಟ್ಟಿಗೆ ನೋಡಿದ್ರೆ ನೆನ್ಪಿನಲ್ಲಿ ಇಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಲ್ವಾ? ನೋಡಿ, ಈ ಟೇಬಲ್ ಎಲ್ಲವನ್ನೂ ಸಿಂಪಲ್ ಆಗಿ ಹೇಳುತ್ತೆ. ಮಾರ್ಕೆಟ್ ಆರ್ಡರ್ ಫಾಸ್ಟ್ ಎಂಟ್ರಿ ಅಥವಾ ಎಕ್ಸಿಟ್ಗೆ. ಲಿಮಿಟ್ ಆರ್ಡರ್ ಸೇಫ್ ಆಗಿ ನಮ್ಗೆ ಬೇಕಾದ ಬೆಲೆಗೆ ಎಂಟ್ರಿ ಆಗೋಕೆ. ಸ್ಟಾಪ್ ಲಾಸ್ ಅಂದ್ರೆ ಎಸ್ಎಲ್ ಬೆಲೆ ಕಂಟ್ರೋಲ್ ಜೊತೆಗೆ ನಷ್ಟವನ್ನ ಕಡಿಮೆ ಮಾಡೋಕೆ. ಮತ್ತು ಸ್ಟಾಪ್ ಲಾಸ್ ಮಾರ್ಕೆಟ್ ಅಂದ್ರೆ ಎಸ್ಎಲ್ಎಂ ನಷ್ಟ ಆಗ್ತಿರೋ ಟ್ರೇಡ್ನಿಂದ ಗ್ಯಾರಂಟಿಯಾಗಿ ಹೊರಬರೋಕೆ. ಪ್ರತಿಯೊಂದಕ್ಕೂ ಅದರದೇ ಆದ ಉಪಯೋಗ ಇದೆ. ಸರಿ, ಈಗ ಕೊನೆಯ ಹಾಗೂ ಅತಿ ಮುಖ್ಯವಾದ ಭಾಗಕ್ಕೆ ಬಂದಿದ್ದೇವೆ. ಒಬ್ಬ ಹೊಸ ಟ್ರೇಡರ್ ಆಗಿ ಯಾವೆಲ್ಲ ಒಳ್ಳೆಯ ಅಭ್ಯಾಸಗಳನ್ನ ಪಾಲಿಸ್ಬೇಕು, ಅದಕ್ಕೊಂದು ಸಿಂಪಲ್ ಆಕ್ಷನ್ ಪ್ಲಾನ್ ಇಲ್ಲಿದೆ. ಈ ಚೆಕ್ಲಿಸ್ಟ್ ಗಮನದಲ್ಲಿಟ್ಕೊಳ್ಳಿ. ಒಂದು, ಟ್ರೇಡ್ಗೆ ಎಂಟ್ರಿ ಆಗುವಾಗ ಲಿಮಿಟ್ ಆರ್ಡರ್ಗಳನ್ನೇ ಬಳಸಿ, ಇದು ಸೇಫ್. ಎರಡು, ಸ್ಟಾಪ್ ಲಾಸ್ ಹಾಕುವಾಗ ಎಸ್ಎಲ್ಎಂ ಆರ್ಡರ್ ಬಳಸಿ, ಯಾಕಂದ್ರೆ ಎಕ್ಸಿಟ್ ಗ್ಯಾರಂಟಿ.
ಮೂರು, ಇಂಟ್ರಾಡೇ Trading ಮಾಡೋದಾದ್ರೆ ಎಂಐಎಸ್ ಬಳಸಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಸಿಎನ್ಸಿ ಬಳಸಿ. ನಾಲ್ಕು, ತುಂಬಾ ವಾಲಟೈಲ್ ಇರುವ, ಅಂದ್ರೆ ಬೆಲೆ ಹೆಚ್ಚು ಏರಿಳಿತ ಆಗುವ ಸ್ಟಾಕ್ಸ್ಗಳಲ್ಲಿ ಮಾರ್ಕೆಟ್ ಆರ್ಡರ್ಗಳನ್ನ ಅವಾಯ್ಡ್ ಮಾಡಿ. ಮತ್ತು ಕೊನೆಯದಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ, ಪ್ರತಿಯೊಂದು ಟ್ರೇಡ್ಗೂ ಯಾವಾಗ್ಲೂ ಸ್ಟಾಪ್ ಲಾಸ್ ಬಳಸಿ. ಇದು ಮರೆಯಲೇಬಾರದ ನಿಯಮ. ಹಾಗಿದ್ರೆ ಈಗ ಆರ್ಡರ್ಸ್ ಬಗ್ಗೆ ಒಂದು ಕ್ಲಿಯರ್ ಐಡಿಯಾ ಸಿಕ್ಕಿದೆ ಅಂತ ಅನ್ಕೋತೀನಿ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ Trading ಪಯಣದ ಮೊದಲ ಮೆಟ್ಟಿಲನ್ನ ಯಶಸ್ವಿಯಾಗಿ ಹತ್ತಿದ ಹಾಗೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ ಅಲ್ವಾ? ಮುಂದಿನ ಸವಾಲು ಏನು? ಚಾರ್ಟ್ಗಳನ್ನ ಓದೋದು ಹೇಗೆ? ಇದರ ಬಗ್ಗೆ, ಅಂದ್ರೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳ ಬಗ್ಗೆ ಮುಂದಿನ ಚರ್ಚೆಯಲ್ಲಿ ಮಾತಾಡೋಣ.